ಸರ್ಕಾರದಿಂದ ಇವತ್ತು ನಿಮಗೆಲ್ಲರಿಗೂ ಕೂಡ ಶಾಕಿಂಗ್ ಸುದ್ದಿ ಆದರೆ ಹೊರಬಿದ್ದಿದೆ. ಯಾಕಂತಂದ್ರೆ 20 ಲಕ್ಷ ಗೃಹಲಕ್ಷ್ಮಿಯರ ಒಂದು ದುಡ್ಡು ಇನ್ಮೇಲೆ ಬರೋದಿಲ್ಲ. ಈ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದ್ರೆ ಇನ್ಮೇಲೆ ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ. ಈ ಒಂದು ಲಿಸ್ಟಲ್ಲಿ ನಿಮ್ಮ ಹೆಸರು ಕೂಡ ಇರಬಹುದು. ಹಾಗಾಗಿ ಈ ಒಂದು ಲಿಸ್ಟನ್ನು ಈಗಲೇ ನೀವು ಚೆಕ್ ಮಾಡ್ಕೊಳ್ಬೇಕು. ಯಾವ ರೀತಿ ಇದನ್ನು ನಾನು ನಿಮಗೆ ಚೆಕ್ ಮಾಡ್ಕೊಳ್ಬೇಕು ಅಂತ ತಿಳಿಸಿಕೊಡ್ತೇನೆ ನೋಡಿ. ಇಲ್ಲಿ 1 ಲಕ್ಷ ಅಲ್ಲ, 2 ಲಕ್ಷ ಅಲ್ಲ, ಸುಮಾರು 20 ಲಕ್ಷ ಮಹಿಳೆಯರ ಒಂದು ಗೃಹಲಕ್ಷ್ಮಿ ಹಣ ಇನ್ಮೇಲೆ ನಿಮಗೆ ಬರೋದಿಲ್ಲ. ನೋಡಿ, ನಾನು ಹೇಳುವಂತಹ ಮಾಹಿತಿ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆಗೊಂಡಂತಹ ಮಾಹಿತಿಯಾಗಿರುತ್ತೆ. ಹಾಗಾಗಿ ನಾವು ನಿಮಗೆ ಕೇವಲ ಒರಿಜಿನಲ್ ಇನ್ಫಾರ್ಮೇಷನ್ ಮಾತ್ರ ನೀಡೋದು, ಯಾವುದೇ ರೀತಿ ಬೇಡದಿರುವಂತಹ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಬಹುದು. ನಾವು ಇದೇ ರೀತಿ ನಿಮಗೆ ಇನ್ನೂ ಅಗತ್ಯವಾಗಿರುವಂತಹ ವೀಡಿಯೋಸ್ಗಳನ್ನ ಡೈಲಿ ಅಪ್ಲೋಡ್ ಮಾಡ್ತೇವೆ. ಮಹಿಳೆಯರಿಗಂತೂ ತುಂಬಾ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನು ಡೈಲಿ ನಿಮಗೆ ನೀಡ್ತಾ ಬರ್ತಾ ಇದ್ದಾವೆ. ಹಾಗಾಗಿ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೋಡಿ, ನೀವೇನಾದರೂ ಇವಾಗ ಗ್ರಾಮಗಳಲ್ಲಿ ಇದ್ರಿ ಅಂತಂದ್ರೆ ನಿಮಗೆ 34 ಲಕ್ಷ ಹಣ ಸಿಗುತ್ತೆ. ಅದರ ಒಂದು ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಿ ಅಪ್ಲೋಡ್ ಮಾಡ್ತೇನೆ. ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಹಾಗೂ ಆ ಒಂದು ವಿಡಿಯೋ ಮಾಡಿ ಅಂತ ಕೆಳಗಡೆ ಕಾಮೆಂಟನ್ನು ಮಾಡಿದರೆ, ನಾನು ತುಂಬ ಕಾಮೆಂಟ್ ಬಂತು ಅಂತಂದರೆ ನಾನು ಆದಷ್ಟು ಆ ಒಂದು ವಿಡಿಯೋನ ಮಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ನೋಡಿ, ಈ ಒಂದು ಲಿಸ್ಟನ್ನು ನೀವು ಚೆಕ್ ಮಾಡೋಕ್ಕಿಂತ ಮೊದಲು ನಾನು ಹೇಳುವಂತಹ ಮಾಹಿತಿ ಅದಲ್ಲ ನಿಮಗೆ ಯಾರೂ ಕೂಡ ತಿಳಿಸಿರೋದಿಲ್ಲ. ತಿಳಿಸಿದ್ರೂ ಕೂಡ ಇಷ್ಟೊಂದು ಇನ್ಫಾರ್ಮೇಷನ್ ನಿಮಗೆ ಎಲ್ಲೂ ಕೂಡ ಸಿಕ್ಕಿರೋದಿಲ್ಲ. ಈ ಒಂದು ವಿಡಿಯೋನ ನೀವು ಕೊನೆಯವರೆಗೂ ಕೂಡ ನೋಡಿದ್ದೇ ಕರೆ ಆದರೆ, ನೋಡಿ, ಈ ಒಂದು ವಿಡಿಯೋನ ಕೊನೆಯವರೆಗೂ ನೀವು ನೋಡಿದ್ದೇ ಕರೆ ಆದರೆ ನಿಮಗೇನೆ ಅನ್ಸುತ್ತೆ, ಹೌದು ಈ ಒಂದು ವಿಡಿಯೋ ನೋಡಿದ್ಕೂ ಕೂಡ ಸಾರ್ಥಕ ಆಯಿತು ಅಂತ. ಹಾಗಾಗಿ ಅಷ್ಟೊಂದು ಇನ್ಫಾರ್ಮೇಷನ್ಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇದ್ದೇನೆ. ಯಾರ್ಯಾರಿಗೆ ಈ ಒಂದು ಇನ್ಫಾರ್ಮೇಷನ್ ಅಂತಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನು ನೀವು ಪ್ರತಿ ತಿಂಗಳು ಕೂಡ ಪಡಿತಾ ಇದ್ದೀರಾ ಅಂತಂದ್ರೆ ನಿಮಗೆ ಬಂದಿದೆ ಈ ಒಂದು ಇನ್ಫಾರ್ಮೇಷನ್. ಹಾಗೂ ನಿಮ್ಮ ಬಳಿ ಏನಾದರೂ ರೇಷನ್ ಕಾರ್ಡ್ಗಳಿದ್ರೆ ನಿಮಗೆ ಬಂದಿದೆ ಈ ಒಂದು ಇನ್ಫಾರ್ಮೇಷನ್. ಹಾಗಾಗಿ ಯಾರ್ಯಾರು ಈ ಒಂದು ಹಣವನ್ನು ಪಡಿತಾ ಇದ್ದಾರೆ ಹಾಗೂ ಯಾರ್ಯಾರ ಬಳಿ ರೇಷನ್ ಕಾರ್ಡ್ ಇದೆ ಅಂತವರಿಗೆ ಈ ಒಂದು ವಿಡಿಯೋನ ತಕ್ಷಣ ಶೇರ್ ಮಾಡೋದನ್ನ ಮರಿಬೇಡಿ. ಓಕೆ, ಬನ್ನಿ ಬಂದಿರುವಂತಹ ಎಲ್ಲ ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗೋಣ. ಸ್ನೇಹಿತರೆ, ನಾನು ಇಷ್ಟೊಂದೆಲ್ಲ ಹೇಳ್ತಾ ಇದ್ದೇನೆ ಏನಂತಂದ್ರೆ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ. ಅದೇ ರೀತಿ ನಿಮಗೆ ಈ ಒಂದು ವಿಡಿಯೋ ತುಂಬ ಹೆಲ್ಪ್ ಆಗೇ ಆಗುತ್ತೆ. ಹಾಗಾಗಿ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನಾನು ಇಷ್ಟೊಂದು ಹೇಳಿದ್ರು ಕೂಡ ಸ್ಕಿಪ್ ಮಾಡೋರು ಇರ್ತೀರಾ, ಸೊ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಸಿಗೋದಿಲ್ಲ. ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತಂದ್ರೆ ಸ್ಕಿಪ್ ಮಾಡಿ ನೋಡಬೇಡಿ. ನೋಡಿ, ಇಲ್ಲಿ BPL ration card ಅಥವಾ APL ration card ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ಗಳು, ಇವೆಲ್ಲ ರೇಷನ್ ಕಾರ್ಡ್ಗಳು ನಿಮ್ಮ ಬಳಿ ಇರ್ತವೆ. ಹಾಗಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕೂಡ 2000 ರೂಪಾಯಿ ಹಣ ನಿಮ್ಮ ಖಾತೆಗಳಿಗೆ ಬಂದಿರುತ್ತೆ. ಆದರೆ ಯಾರ್ಯಾರೆಲ್ಲ ರೇಷನ್ ಕಾರ್ಡ್ಗಳನ್ನು ಹೊಂದಿದ್ದಾರೆ ಅಂಥವರಿಗೆ ಬಿಗ್ ಬ್ರೇಕಿಂಗ್ ಇವತ್ತು ಬಂದಿದೆ. ಏನಂತಂದ್ರೆ ಇಲ್ಲಿ ಬಿಗ್ ಶಾಕ್ ಎದುರಾಗಿದೆ ಸರ್ಕಾರದಿಂದ. ಇಲ್ಲಿ ನೋಡಿ, ಇವರು ಹೇಳಿದ್ದಾರೆ, ಜನರನ್ನು ಅನಗತ್ಯವಾಗಿ ಅಲೆದಾಡಿಸಬಾರದು, ಅವರ ಸಮಸ್ಯೆ ಅಂತಂದ್ರೆ ಅವರ ಕಂಪ್ಲೇಂಟ್ಗಳನ್ನು ಆಲಿಸಿ ಅಗತ್ಯ ಪರಿಹಾರ ಒದಗಿಸಬೇಕು ಎಂದು ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದ್ದೇನೆ ಎಂದು ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ಸೊ ಈ ಒಂದು ಮಾಹಿತಿಯನ್ನು ಯಾಕೆ ತಿಳಿಸಿದ್ದಾರೆ, ಏನಾಯಿತು, ಯಾಕೆ ನಿಮಗೆ ಗೃಹಲಕ್ಷ್ಮಿ ಹಣ ರದ್ದಾಯಿತು, ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ದಯವಿಟ್ಟು ವಿಡಿಯೋಕ್ಕೆ ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕ್ ನಮಗೆ ತುಂಬಾ ಅಂತಂದ್ರೆ ತುಂಬಾ ಅಗತ್ಯವಾಗಿರುತ್ತೆ ಮುಂದಿನ ವಿಡಿಯೋಗಳನ್ನು ಮಾಡಬೇಕು ಅಂತಂದ್ರೆ ದಯವಿಟ್ಟು ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಇಲ್ಲಿ ಕಳೆದ ಜುಲೈ ತಿಂಗಳ 8ನೇ ತಾರೀಕಿನಂದು ವಿಧಾನಸೌಧದಲ್ಲಿ ರಾಜ್ಯದ ಜಿಲ್ಲಾ ಅಧಿಕಾರಿಗಳು, ಜಿಲ್ಲಾ ಪಂಚಾಯತಿಗಳ ಮುಖ್ಯ ಕಾರ್ಯದರ್ಶಿ ಅಭ್ಯರ್ಥಿಗಳ ಸಭೆ ನಡೆಸಿದ ಸಿಎಂ ಸಿದ್ದರಾಮಯ್ಯನವರು ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಗೆ ಅನರ್ಹರಾಗಿದ್ದಾರೆ ಅಂಥವರ ಒಂದು ರೇಷನ್ ಕಾರ್ಡ್ಗಳನ್ನು ಕೂಡ ಡಿಲೀಟ್ ಮಾಡಿಬಿಟ್ಟು ಅವರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಜೊತೆ ಯಾವುದೇ ರೀತಿ ನಾವು ಬೆನಿಫಿಟ್ ಅನ್ನು ಅವರಿಗೆ ಕೊಡಬಾರದು ಅನ್ನುವಂತಹ ಒಂದು ಖಡಕ್ ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ಇವಾಗ ತಿಳಿಸ್ತಾ ಹೋಗ್ತಾನೆ. ಯಾರು ಅನರ್ಹರು ನೋಡಿ, ಇಲ್ಲಿ ಅರ್ಹರಿದ್ರೂ ಕೂಡ ಇಲ್ಲಿ ಅನರ್ಹರು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಏನಾಗ್ತಾ ಇದೆ ಅನ್ನೋದನ್ನ ಒಂದಾದ್ಮೇಲೆ ಒಂದು ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ಕೂಡ ನೋಡಿ, ತಪ್ಪದೆ ಒಂದು ಲೈಕ್ ಅನ್ನು ಮಾಡಿ. ನೋಡಿ, ಕರ್ನಾಟಕ ರಾಜ್ಯದಲ್ಲಿ 80% BPL ಕಾರ್ಡ್ಗಳನ್ನು ಹೊಂದಿದ್ದು 4.37 ಕೋಟಿ ಜನರು BPL ration card ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ ಮತ್ತು 2.95 ಸುಮಾರು 3 ಲಕ್ಷ ಹೊಸ ರೇಷನ್ ಕಾರ್ಡ್ಗಳು ಅರ್ಜಿ ಸಲ್ಲಿಕೆ ಒಂದು ಆಗಿದೆ ಅಂತಲೇ ಹೇಳ್ಬೋದು. ಮತ್ತು ಹೊಸ ರೇಷನ್ ಕಾರ್ಡ್ ಹಂಚಿಕೆ ಬಾಕಿ ಇದ್ದು, ಅನರ್ಹ BPL ration ಕಾರ್ಡ್ಗಳನ್ನು ರದ್ದುಗೊಳಿಸಿ ಹೊಸ ರೇಷನ್ ಕಾರ್ಡ್ಗಳನ್ನು ಉಪಯೋಗ ಪಡೆಯುವ ಜನರಿಗೆ ನೀಡಲಾಗುವುದು ಎಂದು ಮಾಹಿತಿಯನ್ನು ನೀಡಿದ್ದಾರೆ. ಹಾಗಾದರೆ ಯಾರ್ಯಾರು ಅವರು ಅಂತ ಇವಾಗ ನೋಡ್ತಾ ಹೋಗೋಣ. ನೋಡಿ, ಇವಾಗ ಅನರ್ಹರು ಯಾರೆಂಬುದು ಅನ್ನೋದನ್ನು ಕೂಡ ಇವರು ಒಂದು ನಾಲ್ಕೈದು ಪಾಯಿಂಟ್ಗಳ ಜೊತೆ ಹೇಳಿದ್ದಾರೆ. ಚಿಕ್ಕ ಚಿಕ್ಕ ಪಾಯಿಂಟ್ಗಳಿದಾವೆ, ಅವನ್ನ ನಾನು ಇನ್ನೂ ಕೂಡ ಚಿಕ್ಕದಾಗಿ ನಿಮಗೆ ತಿಳಿಸ್ತೇನೆ, ವಿಡಿಯೋನ ಲಾಂಗ್ ಮಾಡೋದಿಲ್ಲ. ನೋಡಿ, ಇಲ್ಲಿ ಯಾರ್ಯಾರು ಅನರ್ಹರಿದ್ದಾರೆ ಅಂತಹವರ ಕಾರ್ಡ್ಗಳನ್ನು ಪತ್ತೆ ಹಚ್ಚಿ ಎಂದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಮಾಹಿತಿಯನ್ನು ನೀಡಿದ್ದು, ಆಹಾರ ಇಲಾಖೆಯು 20 ಲಕ್ಷಕ್ಕೂ ಹೆಚ್ಚು BPL ration ಕಾರ್ಡ್ಗಳನ್ನು ರದ್ದು ಮಾಡಿದ್ದು, ಆ ಪಟ್ಟಿಯಲ್ಲಿ ನಿಮ್ಮ ಒಂದು ಹೆಸರು ಕೂಡ ಇರಬಹುದು. ಇಲ್ಲಿ ನೀವು ಇದನ್ನು ಚೆಕ್ ಮಾಡ್ಕೊಳ್ಬಹುದಾಗಿರುತ್ತೆ. ಯಾವ ರೀತಿ ಅಂತಲೂ ಕೂಡ ನಾನು ಇವಾಗ ತಿಳಿಸ್ತಾ ಹೋಗ್ತೇನೆ. ಇದ್ರ ಬಗ್ಗೆ ಸ್ವತಃ CM ಸಿದ್ದರಾಮಯ್ಯನವರು ಅಧಿಕೃತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಯಾರೆಲ್ಲ ಅನರ್ಹ BPL card ಹೊಂದಿದ್ದಾರೆ ಅವುಗಳನ್ನು ಪತ್ತೆ ಹಚ್ಚಿ ರದ್ದು ಮಾಡಲು CM Siddaramaiah ತಿಳಿಸಿದ್ದು, ರಾಜ್ಯದಲ್ಲಿ 1.27 ಕೋಟಿ ಕುಟುಂಬಗಳ BPL card ಹೊಂದಿದ್ದಾರೆ. ಆದರೆ ಕೆಲವರು ಕಾರ್ಡ್ ಹೊಂದಲು ಅನರ್ಹರಾದರೂ ಅದನ್ನು ಇಟ್ಟುಕೊಂಡಿದ್ದಾರೆ. ಈ ಕಾರಣದಿಂದ ಅವುಗಳನ್ನು ರದ್ದು ಮಾಡಲು CM ಸಿದ್ದರಾಮಯ್ಯನವರು ತಿಳಿಸಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಶಾಕ್ ಆಗುತ್ತೆ. ಏನಂತಂದ್ರೆ ಹಲವಾರು ಇಲಾಖೆಯಿಂದ ರೇಷನ್ ಕಾರ್ಡ್ದಾರರ ಹೆಸರಿನ ಮಾಹಿತಿಯನ್ನ ಇಲ್ಲಿ ಕಲೆ ಹಾಕುತ್ತಿದೆ ಅಂತಲೇ ಹೇಳ್ಬಹುದು. ನೋಡಿ, ಹಲವಾರು ಇಲಾಖೆಯಿಂದ ನಿಮ್ಮ ಒಂದು ಮಾಹಿತಿಯನ್ನು ಕಲೆಕ್ಟ್ ಮಾಡಲಾಗುತ್ತಿದೆ. ಇಲ್ಲಿ ನಿಮ್ಮ ಒಂದು ಬ್ಯಾಂಕಲ್ಲಿ ಏನಾದರೂ ತುಂಬ ಹಣ ಇತ್ತಂದ್ರೂ ಕೂಡ ನಿಮ್ಮ ಒಂದು ಬ್ಯಾಂಕು ಮಾಹಿತಿಯನ್ನು ಕೊಡುತ್ತೆ. ಅದೇ ರೀತಿ ನೀವು ತುಂಬ ಕಡೆ ರೇಷನ್ ಕಾರ್ಡ್ ಡೀಟೇಲ್ಸನ್ನು ಕೊಟ್ಟಿರ್ತಾರೆ, ಅವರೆಲ್ಲರೂ ಕೂಡ ಸರ್ಕಾರಕ್ಕೆ ಮಾಹಿತಿಯನ್ನು ನೀಡ್ತಾರೆ. ಇಲ್ಲಿ BPL ಕಾರ್ಡ್ದಾರರ ಹೆಸರಿನಲ್ಲಿ ವಾಹನಗಳು ಇದೆಯಾ ಅಥವಾ ಇಲ್ಲವಾ ಅಂತ ಮೊದಲಿಗೆ ಇವರು ಚೆಕ್ ಮಾಡ್ತಾರೆ. ಮತ್ತು ಫಲಾನುಭವಿಗಳ ಹೆಸರಿನಲ್ಲಿ ಭೂಮಿ ಎಷ್ಟಿದೆ ಎಂಬುವ ಒಂದು ಮಾಹಿತಿಯನ್ನು ಚೆಕ್ ಮಾಡೋದು ಕಂದಾಯ ಇಲಾಖೆ ಇವರು ಚೆಕ್ ಮಾಡ್ತಾರೆ. ಮತ್ತು ಇನ್ನು IT ಪಾವತಿ ಬಗ್ಗೆ ಯಾರ್ಯಾರು IT ಅನ್ನು ಪಾವತಿ ಮಾಡ್ತಾ ಇದ್ದಾರೆ ಅದನ್ನು IT ಇಲಾಖೆ ಚೆಕ್ ಮಾಡುತ್ತೆ. ಮತ್ತು ಇಲ್ಲಿ ಸರ್ಕಾರಿ ನೌಕರಿ, ಸರ್ಕಾರಿ ಪ್ರಾಯೋಜಿತ ಇಲಾಖೆಯ ನಿಗಮ ಮಂಡಳಿಗಳಲ್ಲಿ ಕೆಲಸ ಮಾಡುತ್ತಿರುವಂತಹವರ ಬಗ್ಗೆನೂ ಕೂಡ ಇಲ್ಲಿ ಮಾಹಿತಿಯನ್ನು ಕಲೆ ಹಾಕುತ್ತಿದೆ. ಮತ್ತು ರಾಜ್ಯದಲ್ಲಿ ಎಷ್ಟು ಕಾರ್ಡ್ ರದ್ದಾಗ್ತಾ ಇದೆ ಅಂತ ನೋಡೋದಾದ್ರೆ, ಇಲ್ಲಿ BPL card ಹೊಂದಿದವರ ಹಲವರ ಜೀವನೋಪಾಯಕ್ಕಾಗಿ ಒಂದು ವಾಣಿಜ್ಯ ವಾಹನ ಹೊರತುಪಡಿಸಿ ಅದಕ್ಕಿಂತ ಹೆಚ್ಚು ವಾಹನ ಹೊಂದಿರುವವರು ಕಂಡುಬಂದರೆ ಸರ್ಕಾರ ನಿಗದಿಪಡಿಸಿದ ಒಂದು ಮಿತಿಗಿಂತ ಹೆಚ್ಚಿನ ಆದಾಯ ಮತ್ತು ಭೂಮಿ ಹೊಂದಿದವರು ಕೂಡ ರೇಷನ್ ಒಂದು ಸೌಲಭ್ಯವನ್ನು ಪಡಿತಾ ಇದ್ದರೆ ಅಂತಹ 20 ಲಕ್ಷಕ್ಕೂ ಅಧಿಕ BPL ration ಕಾರ್ಡ್ಗಳು ರದ್ದಾಗುವ ಸಾಧ್ಯತೆಗಳಿದಾವೆ ಅಂತ ಕೇಳಿ ಬರ್ತಾ ಇದೆ. ಇಲ್ಲಿ ಯಾರ್ಯಾರೆಲ್ಲ BPL ration ಕಾರ್ಡ್ಗಳು ರದ್ದಾಗಲಿದ್ದಾವೆ ಮತ್ತು ಇದನ್ನು ಯಾವ ರೀತಿ ನೀವು ಚೆಕ್ ಮಾಡಬೇಕು ಅಂತ ತಿಳಿಸಿಕೊಡ್ತೇನೆ. ದಯವಿಟ್ಟು ತಪ್ಪದೇ ಒಂದು ಲೈಕನ್ನು ಮಾಡಿ, ವಿಡಿಯೋನ ಕೊನೆವರೆಗೂ ಕೂಡ ನೋಡಿ. ಇನ್ನೇನು ಸ್ವಲ್ಪ ಇನ್ಫಾರ್ಮೇಷನ್ ಇದೆ, ಇದನ್ನು ತಿಳಿಸಿಕೊಟ್ಬಿಡ್ತೇನೆ, ದಯವಿಟ್ಟು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೋಡಿ, ಇಲ್ಲಿ ಯಾರೆಲ್ಲ BPL card ರದ್ದಾಗಲಿವೆ ಅಂತ ನೋಡಿದ್ರೆ ವೈಟ್ ಬೋರ್ಡ್ನ 4 ಚಕ್ರ ವಾಹನ ಇದ್ದವರ ಒಂದು ಕಾರ್ಡ್ಗಳು ರದ್ದಾಗ್ತವೆ. ಮತ್ತು IT returns ಅಂತಂದ್ರೆ ನೀವೇನಾದರೂ IT ಅನ್ನು ಪಾವತಿ ಮಾಡ್ತಾ ಇದ್ರೆ ಅಥವಾ BPL card ಅಂತವ್ರು ಇಟ್ಕೊಂಡಿದ್ದಾರೆ ಅಂತಂದ್ರೆ ಅವರ ಒಂದು ಕಾರ್ಡ್ ರದ್ದಾಗ್ತವೆ. ಮತ್ತು ಗ್ರಾಮೀಣ ಪ್ರದೇಶದಲ್ಲಿ 3 ಹೆಕ್ಟೇರ್ ಒಣಭೂಮಿ ಅಥವಾ ತತ್ಸಮಾನ ನೀರಾವರಿ ಭೂಮಿ ಇದ್ದವರ ಕಾರ್ಡ್ ಕೂಡ ಇಲ್ಲಿ ರದ್ದಾಗಲಿದ್ದಾವೆ. ನೋಡಿ, ಇಲ್ಲಿ 3 ಹೆಕ್ಟೇರ್ ಒಂದು ಒಣಭೂಮಿ ಇದ್ರೂ ಕೂಡ ಅವರ ಒಂದು ರೇಷನ್ ಕಾರ್ಡ್ಗಳು ರದ್ದಾಗ್ತವೆ. ದಯವಿಟ್ಟು ಈ ಒಂದು ಇನ್ಫಾರ್ಮೇಷನ್ ಅನ್ನು ಎಲ್ಲರಿಗೂ ಕೂಡ ಶೇರ್ ಮಾಡಿ, ಆದಷ್ಟು ಕರ್ನಾಟಕದಲ್ಲಿರುವಂತಹ ಎಲ್ಲ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ಅವರಿಗೆ ಸ್ವಲ್ಪ ಕಾಳಜಿ ವಹಿಸಿ ಅಂತ ತಿಳಿಸಿ. ಇಲ್ಲಿ ನಗರ ಪ್ರದೇಶದಲ್ಲಿ ಇಲ್ಲಿ 1000 ಚದರ ಅಡಿಗಿಂತಲೂ ಹೆಚ್ಚಿನ ವಿಸ್ತೀರ್ಣ ಪಕ್ಕಾ ಮನೆ ಹೊಂದಿರುವವರ ಒಂದು ಕಾರ್ಡ್ ರದ್ದು ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಗರ ಪ್ರದೇಶದಲ್ಲಿ ಏನಾದರೂ ಸ್ವಂತ ಮನೆ ಇದ್ದವರ ಅಥವಾ 1000 ಚದರ ಅಡಿ ಅವರದ್ದು ಏನಾದರೂ ಸ್ವಲ್ಪ ಜಾಗ ಇದ್ರೂ ಕೂಡ ಅವರ ಒಂದು ರೇಷನ್ ಕಾರ್ಡ್ಗಳು ಡಿಲೀಟ್ ಆಗ್ತಾ ಇರುವಂಥದ್ದು ಇದೊಂದು ಶಾಕಿಂಗ್ ಸುದ್ದಿ ಆಗಿದೆ. ನಿಜವಾಗ್ಲೂ ಇದು ತುಂಬ ಶಾಕಿಂಗ್ ಅಂತಲೇ ಹೇಳ್ಬೋದು. ಓಕೆ, ಇರಲಿ, ನೆಕ್ಸ್ಟು ಏನು ನೋಡ್ತಾ ಹೋಗೋಣ. ಇಲ್ಲಿ ಪ್ರತಿ ಮಾಹೆಗೆ 150 ಯೂನಿಟ್ಗಳಿಗಿಂತಲೂ ಹೆಚ್ಚಿನ ವಿದ್ಯುತ್ ಶಕ್ತಿಗಳನ್ನು ಬಳಕೆ ಮಾಡುವ ಕುಟುಂಬದ ಒಂದು ಕಾರ್ಡ್ಗಳು ರದ್ದಾಗ್ತವೆ. ನೋಡಿ, ಇದೊಂದು ಬಾಕಿ ಇತ್ತು, ಇದನ್ನು ಕೂಡ ಹೇಳಿದ್ದಾರೆ. ಓಕೆ, ಇವಾಗ ನೆಕ್ಸ್ಟ್ ಏನು ಒಂದು ಇದೆ ಅಂತಂದರೆ ಕುಟುಂಬದ ಒಂದು ವಾರ್ಷಿಕ ಆದಾಯವು 1.2 ಲಕ್ಷಕ್ಕಿಂತಲೂ ಹೆಚ್ಚಿದ್ರೂ ಕೂಡ ಇವರು ರದ್ದು ಮಾಡ್ತೇವೆ ಅಂತ ಹೇಳಿರುವಂಥದ್ದು. ಹೀಗಾಗಿ ತುಂಬ ಜನರ ಒಂದು ರೇಷನ್ ಕಾರ್ಡ್ಗಳು ಇನ್ಮೇಲೆ ಡಿಲೀಟ್ ಆಗ್ತವೆ. ಇದೊಂದು ಬಿಗ್ ಬ್ರೇಕಿಂಗ್ ನ್ಯೂಸ್ ಆಗಿದೆ ಸ್ನೇಹಿತರೆ, ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಇವಾಗ ಬನ್ನಿ, ರೇಷನ್ ಕಾರ್ಡ್ ಡಿಲೀಟ್ ಆದರೆ ಯಾವ ರೀತಿ ಇದನ್ನ ಚೆಕ್ ಮಾಡೋದು ಅಂತ ತಿಳಿಸಿಕೊಡ್ತಾನೆ. ಈ ಒಂದು ಲಿಸ್ಟಲ್ಲಿ ಏನಾದರೂ ನಿಮ್ಮ ಒಂದು ಹೆಸರು ಇತ್ತು ಅಂತಂದರೆ ನೀವು ಮರ್ತ್ಬಿಡಿ ನಿಮ್ಮ ಒಂದು ರೇಷನ್ ಕಾರ್ಡನ್ನು. ಇನ್ ಕೇಸ್ ನೀವು ಎಲ್ಲ ಒಂದು ಅರ್ಹತೆಯನ್ನು ಹೊಂದಿದ್ರೂ ಕೂಡ ನಿಮ್ಮ ಒಂದು ರೇಷನ್ ಕಾರ್ಡ್ ಡಿಲೀಟ್ ಆಗಿತ್ತು ಅಂತಂದರೆ ದಯವಿಟ್ಟು ನೀವು ಅವರಿಗೆ ಇನ್ಫಾರ್ಮನ್ನು ಮಾಡಿ, ಅಟ್ಲೀಸ್ಟ್ ನನಗಾದರೂ ಇನ್ಫಾರ್ಮ್ ಮಾಡಿ, ನಾನು ಅದನ್ನು ಚೆಕ್ ಮಾಡಿ ನಿಮ್ಗೆ ಹೇಳ್ತೇನೆ. ಇಲ್ಲಿ ರದ್ದಾದ ರೇಷನ್ ಕಾರ್ಡ್ ಪಟ್ಟಿಯನ್ನು ಚೆಕ್ ಮಾಡೋದು ಯಾವ ರೀತಿ ಅಂತಂದರೆ ನೋಡಿ, ನಾನು ಒಂದು ಲಿಂಕನ್ನು ಹಾಕಿರ್ತೇನೆ. ನಮ್ಮ ಒಂದು ವಾಟ್ಸಪ್ ಚಾನಲ್ನಲ್ಲಿ ಲಿಂಕನ್ನು ಕೊಟ್ಟಿರ್ತಾನೆ. ಆ ಒಂದು ವಾಟ್ಸಪ್ ಚಾನಲ್ ಲಿಂಕನ್ನು ಕೆಳಗಡೆ ಕೊಟ್ಟಿರ್ತಾನೆ, ಅದನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಹೋಗುತ್ತೆ. ಸೊ ಅಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಒಂದು ರದ್ದಾದವರ ಪಟ್ಟಿಯನ್ನು ಚೆಕ್ ಮಾಡ್ಕೊಳ್ಬೋದು. ಆ ಲಿಂಕ್ ಹೋದ ನಂತರ ನೀವೇನು ಮಾಡಬೇಕು ಅಂತಂದರೆ ಮುಂದಿನ ಹಂತದಲ್ಲಿ ರೇಷನ್ ಕಾರ್ಡ್ ಅಂತ ಒಂದು ಆಪ್ಷನ್ ಕಾಣುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರದಲ್ಲಿ ಅಲ್ಲಿ ಶೋ ಕ್ಯಾನ್ಸಲ್ ಅಥವಾ ಸಸ್ಪೆಂಡೆಡ್ ರೇಷನ್ ಕಾರ್ಡ್ ಅಂತ ಇರುತ್ತೆ ಆಪ್ಷನ್, ಅದರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ನಂತರದಲ್ಲಿ ನಿಮ್ಮ ಜಿಲ್ಲೆ ಮತ್ತು ತಾಲೂಕು ಅಥವಾ ತಿಂಗಳು ವರ್ಷವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಕ್ಲಿಕ್ ಅಂತ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತ ಅನ್ಕೊಳ್ಳಿ. ಸೊ ನಿಮಗೆ ಎಲ್ಲ ಮಾಹಿತಿ ಸಿಗುತ್ತೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಾಗಿದೆ ಅಂತ. ಸೊ ಇದನ್ನು ನೀವು ಎಲ್ಲರೂ ಕೂಡ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮಗೆ ಇನ್ನೊಂದು ಅನೌನ್ಸ್ಮೆಂಟ್ ಇದೆ, ಏನಂತಂದ್ರೆ ನೀವೇನಾದರೂ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನ್ ಮಿಂತ್ರದಲ್ಲಿ ಏನಾದರೂ ಬೈ ಮಾಡ್ತೀರಾ ಅಂತಂದ್ರೆ ಕೆಳಗಡೆ ಲಿಂಕನ್ನು ಕೊಟ್ಟಿರ್ತಾನೆ. 90%ಕ್ಕಿಂತ ಅಧಿಕ ಮೇಲಿರುವಂತಹ ಪ್ರಾಡಕ್ಟ್ಗಳನ್ನ ನೀವು ಲಿಂಕ್ ಬೈ ಕೂಡ ಮಾಡಬಹುದು. ಲಿಂಕನ್ನು ಹಾಕಿರ್ತಾನೆ, ಒಂದ್ಸರಿ ಚೆಕ್ಕನ್ನು ಮಾಡ್ಕೊಳ್ಳಿ. ನೀವು ಅದರ ಮೇಲೆ ಕ್ಲಿಕ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಫ್ಲಿಪ್ಕಾರ್ಟ್ನಲ್ಲಿ ಹೋದರೆ ಯಾವ ಒಂದು ನಿಮಗೆ ಪ್ರಾಡಕ್ಟ್ ಬೇಕೋ ಅದನ್ನು ಕ್ಲಿಕ್ ಮಾಡ್ಕೊಂಡು ನೀವು ಬೈ ಮಾಡ್ಬೋದು. ಇದು ನಿಮಗೆ ಬೇಕಾದರೆ ಮಾತ್ರ ಬೈ ಮಾಡಿ, ನಿಮ್ಮ ಇಷ್ಟ. ಓಕೆ ನೋಡಿ, ನಿಮಗೆ ಇದೇ ತರಹ ಅನೇಕ ಮಾಹಿತಿಗಳನ್ನು ಕೊಡ್ತಾ ಬಂದಿದ್ದೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ನೀವೇನಾದರೂ ಗ್ರಾಮಗಳಲ್ಲಿ ವಾಸವನ್ನು ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ 34 ಲಕ್ಷ ರೂಪಾಯಿ ಹಣ ಸಿಗುತ್ತೆ. ಸೊ ಅದರ ಒಂದು ಮಾಹಿತಿಯನ್ನು ಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋಗೆ ಹೇಳಿ ಕಾಮೆಂಟ್ ಮಾಡಿ, ಆ ಒಂದು ವಿಡಿಯೋನ ಮಾಡಿ ಅಂತ ತಿಳಿಸಿ. ದಯವಿಟ್ಟು ನಾನು ಆ ಒಂದು ವಿಡಿಯೋನ ಆಲ್ಮೋಸ್ಟು ತುಂಬ ರಿಸರ್ಚ್ ಮಾಡಿ ಇಟ್ಕೊಂಡಿದ್ದೇನೆ, ಮಾಡಿ ಅಂದ್ರೆ ಖಂಡಿತ ಮಾಡ್ತೇನೆ. Okay, thank you so much for your watching. ಏನೇ ಡೌಟ್ ಇದ್ರೂ ಕೂಡ ನನಗೆ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟನ್ನು ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಶುಭವಾಗಲಿ. Thank you, thank you.